ಹಾಯ್ ನಮಸ್ಕಾರ, welcome to Tulaja blog channel. ಇವತ್ತಿನ ವಿಡಿಯೋದಲ್ಲಿ ಮುಂಜೆ ಕಾರ್ಯಕ್ರಮದ್ದು ಎಲ್ಲ ಮುಗಿಯುತ್ತೆ, ಪೂಜೆ ಎಲ್ಲ ಮುಗಿಯುತ್ತೆ. ಪೂರ್ತಿಯಾಗಿ ನೋಡಿ, ನಿನ್ನೆ ವಿಡಿಯೋದಲ್ಲೇ ಗೊತ್ತಾಗುತ್ತೆ ಮುಂಜಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಮುಂಜೆ ಕಾರ್ಯಕ್ರಮನ ಮುಗೀತಾ ಇದೆ. ನಾನು ಯಾಕಂದರೆ ಇಷ್ಟು ವಿಡಿಯೋ ಮಾಡಿರೋದು ಅಂದರೆ, ನಂಗೆ ತುಂಬ ಜನ ಕೇಳಿದರು ಯಾವ ರೀತಿ ಮುಂಜೆ ಕಾರ್ಯಕ್ರಮ ಮಾಡ್ತೀರಾ, ಯಾವ ರೀತಿ ಇರುತ್ತೆ ನಿಮ್ಮ ಜೈನ ಧರ್ಮದಲ್ಲಿ ಅಂತ. ಅದಕ್ಕೋಸ್ಕರ ನಾನು ತುಂಬ ವಿಡಿಯೋನ ಮಾಡಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ನೀವು ನೋಡಿ ನೀವು ತಿಳ್ಕೊಳ್ಳಿ ಅಂತ, ನಮ್ಮ ಧರ್ಮದಲ್ಲಿ ಯಾವ ರೀತಿ ಇರುತ್ತೆ, ನಮ್ಮ ಧರ್ಮದಲ್ಲಿ ಏನೆಲ್ಲ ಮಾಡ್ತಾರೆ, ಯಾವ ರೀತಿ ಪದ್ಧತಿ ಇದೆ, ಯಾವ ರೀತಿ ನಾವು ಇರಬೇಕು, ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿಯಲ್ಲಿ ತಿನ್ನಬೇಕು, ಹಾಗೆ ಮತ್ತು ಎಷ್ಟು ಟೈಮಲ್ಲಿ ತಿನ್ನಬೇಕು, ಎಷ್ಟು ಟೈಮ್ ಮೇಲೆ ತಿನ್ನಬಾರ್ದು, ಪ್ರತಿಯೊಂದು ಈ ವಿಡಿಯೋದಲ್ಲಿದೆ. ಹಾಗೆ ಮಕ್ಕಳಿಗೆ ಮುಂಜಿ ಯಾವ ರೀತಿ ಮಾಡ್ತಾರೆ, ಎಷ್ಟು ಮಂತ್ರ ಹೇಳಿಸ್ತಾರೆ, ಎಷ್ಟು ಟೈಮ್ ಕೂರಿಸ್ತಾರೆ, ಪ್ರತಿಯೊಂದು ಇದೆ. ಯಾರು ಮಿಸ್ ಮಾಡದೆ ನೋಡಿದೆ, ಒಂದು ಹತ್ತೊಂಬತ್ತು ನಿಮಿಷದಿದೆ. ನಿಮ್ಗೆ ಇಷ್ಟ ಆದಷ್ಟು, ನಿಮ್ಗೆ ಟೈಮ್ ಇದ್ದಷ್ಟು ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಡೌಟ್ ಇರೋರು ನೋಡಿ, ಇಲ್ಲ ಯಾವ ರೀತಿ ಮಾಡ್ತಾರೆ ನೋಡಬೇಕು ಕೇಳಬೇಕು ಅನ್ನೋ ಕುತೂಹಲ ಇರೋರು ಖಂಡಿತ ನೋಡಿ ಫ್ರೆಂಡ್ಸ್. ಇವಾಗ ಮಂತ್ರ ಹೇಳೋಕ್ಕೆ ಸ್ಟಾರ್ಟ್ ಆಗಿದೆ, ನೋಡ್ಕೊಂಬನ್ನಿ.
ಶಾಂತಿರಸ್ತು ಶಾಂತಿರಸ್ತು ಕಲ್ಯಾಣಮಸ್ತು. ಓಂ ನಮೋ ಭಗವತೆ ಶ್ರೀಮತೆ ಋಷಭಾದಿ ಚತುರ್ವಿಂಶತಿ ತೀರ್ಥಂಕರಾಯ ಜನಾನಾಂ ಸರ್ವೇಷಾಂ ಸರ್ವಭಾವಜನಾನಾಂ ಅಪಮೃತ್ಯುಂ ಚಿಂತ ಚಿಂತ ಹಂತು ಕಾಮಂ ಮಹಿಕಾಮಂ ಕ್ರೋಧಂ ಪಾಪಂ ವೈರಂ ವಾಯುದಹನಂ ಅಗ್ನಿಭಯಂ ಸರ್ವಶ ನಮೋ ಅರಿಹಂತಾನಂ ನಮೋ ಸೀತಾನಂ. ಉದಕ ಚಂದನ ಕಂದದ ಪುಷ್ಪಕೈ ಚರು ಸದೀಪ ಸುಧೂಪ ಫಲಾರ್ಘ್ಯಕೈ ಧವಲ ಮಂಗಲ ಗಾನ ರಸಾಂಕುಲೈ ಜಿನ ಗೃಹೇ ಜಿನನಾಥಮಹಂ ಯಜೇ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಹ್ರೀಂ ಶ್ರೀಮತೆ ಋಷಭಾದಿ ಚತುರ್ವಿಂಶತಿ ತೀರ್ಥಂಕರ ಪರಮದೇವೇಭ್ಯೋ ಸರ್ವಾಣ ದೇವತೆಭ್ಯೋ ಮಹಾಶಾಂತಿ ಮಂತ್ರ ಪಠನೇಭ್ಯೋ ಅನಾಗತ ಪ್ರಾಪ್ತಾದಿವರ್ಗ ಶಾಂತಿಂ ಶಾಂತಿಧಾರಾಂ ಕರೋ ದಿವ್ಯ ಪುಷ್ಪಾಂಜಲಿ ಭವತು. ಆಲಸ್ಯ ಸೂತಕ ಪಾತಕ ರಾಜಿಕ ದೈವಿಕ ಸ್ವಪ್ನ ದುಸ್ವಪ್ನ ದುರ್ಭಾವನ ಔಷಧಿ ಕಷಾಯ ಲೇಪ್ಯಾಹಾರಾದಿ ಪ್ರಮಾದ ದೋಷಗಳ ಹೊರತಾಗಿ ಈ ದಿವಸ ವ್ರತೋಪದೇಶದ ನಿಮಿತ್ತ ಬೆಳಿಗ್ಗೆ ಒಂದು ಉಪ ಬೆಳಿಗ್ಗೆ ಒಂದು ಊಟ ಉಪಹಾರ ಮತ್ತು ಸಂಧ್ಯಾಕಾಲ ಏಕಕಾಲ ಸಮಸ್ತ ತೀರ್ಥಜಲೇನ ಶುದ್ಧ ಪಾತ್ರ ನಿಕ್ಷಿಪ್ತ ಪುಷ್ಪಾದಿ ಬೋಧಯಾಮಿ ಸ್ವಾಹ.
ಏನು ಪೂಜಾ ಸಾಮಗ್ರಿ ಇದೆ ಅದನ್ನ ಶುದ್ಧಿ ಮಾಡದಲೇ ನೀವು ತಂದಿದ್ದೀರಾ ಎಂಬತಕ್ಕಂಥ ಭಾವನೆ ಅಲ್ಲ.
ಕೈ ಆಡ್ಸೋದ್ ಕೈ ಆಡ್ಸ ಅಕ್ಕಿಯ ಕೈ ಆಡ್ಸ್ಬೇಕತ್.
ಇಲ್ಲಿ ಬಂದ ಮೇಲೆ ಮಂತ್ರದಿಂದ ಶುದ್ಧಿ ಮಾಡ್ಕೋಬೇಕು. ಹಾಗಾಗಿ ನೀವು ಜಲದಿಂದ ಶುದ್ಧಿ ಮಾಡಿಕೊಳ್ಳಿ. ಓಂ ಅಮೃತೆ ಅಮೃತೋದ್ಭವೇ. ನೀವು ಈಗ ತಲೆಯ ಮೇಲೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿಕೊಳ್ಳಿ.
ತಲೆ ಮೇಲೆ ಹಾಕು.
ಓಂ ಅಮೃತೆ ಅಮೃತೋದ್ಭವೆ ಅಮೃತವರ್ಷಿಣಿ ಅಮೃತಂ ಸ್ವಾಮಿನಿ ಸ್ವಾಮಿನಿ ಸಂ ಸಂ ಕ್ಲೀಂ ಕ್ಲೀಂ ಲೂಂ ಲೂಂ ದ್ರಾಂ ದ್ರಾಂ ಹ್ರೀಂ ಹ್ರೀಂ ದ್ರಾವ್ಯ ದ್ರಾವ್ಯ ಅಂತರಂಗ ಶುದ್ಧಿಂ ಬಹಿರಂಗ ಶುದ್ಧಿಂ ಕುರು ಕುರು ಸ್ವಾಹ.
ಹಂಗ್ ಮಾಡ್ಕೋ. ತೋರ್ಸಪ್ಪ ಅವನಿಗೆ.
ನಿಮ್ಮ ತಲೆಯ ಮೇಲೆ ಸ್ವಲ್ಪ ಜಲವನ್ನ ಪ್ರೋಕ್ಷಣೆ ಮಾಡಿಕೊಂಡು ನಾನು ಪೂಜಾ ದ್ರವ್ಯಗಳಿಗೆ ಮತ್ತೆ ಅಭಿಷೇಕ ನೋಡಲಿಕ್ಕೆ ಮತ್ತೆ ಅಷ್ಟವಿಧಾರ್ಚನೆಗೆ ನಾನು ತಯಾರಾಗಿದೆ.
ಹ್ಮ್ ಹಾಕೋ.
ಅರ್ಹಂತಸ್ಯ ಲಲಾಟೆ ಚ ಅರ್ಹಂತರನ್ನ ಸ್ಮರಿಸಿ ಹಣೆಗೆ ಗಂಧವನ್ನ ಇಟ್ಕೋಬೇಕು. ಸಿದ್ಧಶ್ಚ ಹೃದಯ ತಥಾ ಸಿದ್ಧರನ್ನ ಸ್ಮರಿಸಿ ಹೃದಯಕ್ಕೆ ಹಚ್ಕೋಬೇಕು.
ಹೆಂಗ?
ಆಚಾರ್ಯ ಶೋಭಿತೆ ಕಂಠೆ ಆಚಾರ್ಯರನ್ನ ಮತ್ತೆ ಉಪಾಧ್ಯಾಯರನ್ನ ಸ್ಮರಿಸಿ ಎರಡು ಭುಜಗಳಿಗೆ ಸ್ವಲ್ಪ ಗಂಧವನ್ನ ಹಚ್ಕೊಳ್ಳಿ. ಬಲ ಮತ್ತು ಎಡಗಡೆಗೆ ಗಂಧವನ್ನ ಹಚ್ಕೊಳ್ಳಿ.
ಎರಡು ಕಡೆ, ಎರಡು ಕಡೆ.
ಅರಹಂತ ಸರಲಾಟೆ ಚ ಸಿದ್ಧಶ್ಚ ಹೃದಯ ತಥಾ ಆಚಾರ್ಯ ಶೋಭಿತೆ ಕಂಠೆ ಸಾಧೋಪಾಧ್ಯಾಯೋಚ ಸ್ಕಂದಯೋಹೋ.
ಈಗ ಹಿಂಗ ಎರಡು ಕಡೆ.
ಎಲ್ಲರೂ ಕೂಡ ಮತ್ತೆ ಉತ್ತರ ದಿಕ್ಕಿಗೆ ಓಂ ಹ್ರೀಂ ಉತ್ತರ ದಿಗ್ದಿಗಂತರ ಕೇವಲಿ ಜನ ಜನಸಿದ್ಧ ಸಾಧು ಗಣದೇವ ಯೇ ಸಮೃದ್ಧಿ ಸಮೃದ್ಧಿ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈ ನಾಲ್ಕು ದಿಕ್ಕುಗಳಲ್ಲಿ ಇರ್ತಕ್ಕಂಥ ಕೇವಲಿಗಳು ಯಾರ್ಯಾರು ನಮಗೆ ಎಲ್ಲರೂ ಕೂಡ ಗಣಧರರು ಕೇವಲಿಗಳು. ಓಂ ಹ್ರೀಂ ಕಲಿಕುಂಡ ದಂಡ ಪಾರ್ಶ್ವನಾಥ ಸ್ವಾಮಿನ್ ಅತುಲ ಬಲವೀರ್ಯ ಪರಾಕ್ರಮಾಯ ಆತ್ಮವಿದ್ಯಾಂ ರಕ್ಷ ರಕ್ಷ ಪರವಿದ್ಯಾಂ ಚಿಂದ ಚಿಂದ ಬಿಂದ ಬಿಂದ ಸ್ಪ್ರಾಂ ಸ್ಪ್ರೀಂ ಸ್ಪ್ರೋಂ ಸ್ಪ್ರೇಂ ಸ್ಪ್ರಯಂ ಸ್ಪ್ರೋಂ ಸ್ಪ್ರವಂ ಸ್ಪ್ರಂ ಸ್ಪ್ರಹ ಸ್ಪ್ರೀಂ. ಓಂ. ಅಷ್ಟವಿಧಾರ್ಚನೆ ಮಾಡಲಿಕ್ಕೆ ನಾನು ಸ್ಪಷ್ಟವಾಗಿದ್ದೇನೆ. ನನಗೆ ಯಾವುದೇ ತರದ ಯಾವುದೇ ದುಷ್ಟ
ಅಷ್ಟೆಲ್ಲ ಹಿಡ್ಕೊ ಇದು ಮಾಡ್ಬೇಕಂದ್ರ.
ಸಾಗರ ಸರ್ವಜ್ಞ ನಾಥ ಸಕಲ ಸಂತಾಪ ಸಂತಾಪಹರ್ತ ತ್ರೈಲೋಕ್ಯೈಕಾಂತಿ ಕ್ಷತ ಮಹನರಿ ಘಾತಿಕನ್ನ ಪ್ರಣಾಶ ಶ್ರೀಮನ್ ನಿರ್ವಾಣ ದ್ವರಾಧಿಪತಿ ಕರಾವೇಗ ದಂಡ ಸ್ವತಂತ್ರಿ ದೇವೇಂದ್ರ ಪಂಚ ಪಾದೌ ಜಯತಿ ಜನವರ ಪ್ರಾಪ್ತ ಕಲ್ಯಾಣ ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ರಂ ಶ್ರೀಮದ ಅರ್ಹ ಪರಮೇಷ್ಠಿನತ್ರ ಅವತರ ಅವತರ ಸಮಂಶತಾಪಾನನಂ ಅತ್ರ ತಿಷ್ಠ ತಿಷ್ಠ ಸ್ಥಾಪನಂ ಅತ್ರ ಮಮ ಸನ್ನಿಹಿತೋ ಭವ ಭವ ವಶತ್ ಸನ್ನಿಧೀಕರಣಂ. ಆಹ್ವಾನ ಮಾಡಬೇಕಾದ್ರೆ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಳ್ಬೇಕು. ಆಹ್ವಾನ ಮಾಡೋದು ಗೊತ್ತಲ್ಲ, ಆಹ್ವಾನವನ್ನು ತೆಗೆದುಕೊಳ್ಳಿ. ಯಾರು ಮಾತಾಡಬಾರ್ದು,
ಹಾಕಾದ್ರ ಇದ್ರ ಹಾಕು,
ಯಾರು ಮಾತಾಡಬಾರ್ದು. ಈಗ ಗಂಧವನ್ನು ತೆಗೆದುಕೊಳ್ಳಿ. ಗಂಧವನ್ನು ತೆಗೆದುಕೊಂಡು ಎಲ್ಲರೂ ತಟ್ಟೆಯಲ್ಲಿ ಬೆಳಗುತ್ತಾ ಇರಬೇಕು.
ಗಂಧ ಹಾಕು, ನೀರ್ ಹಾಕು.
ಸಂಸಾರ ತಾಪವ ನಾಶಗೊಳಿಸಲು ಗಂಧ ಚಂದನ ಪರಿಮಳ ತಂದು ಪೂಜಿಪೆ ತವ ಜಿನೇಶನ ಚಾರು ಕಮಲ ಸುಪದಗಳ, ತಂದು ಪೂಜಿಪೆ ತವ ಜಿನೇಶನ ಚಾರು ಕಮಲ ಸುಪದಗಳ ಲೋಕ ಪೂಜನೆ.
ನಿಂದ್ರು ಒಮ್ಮೆ ಅಳಸ್ಬೇಡ.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ರಂ ಶ್ರೀಮದ್ ಅರ್ಹ ಪ್ರವೇಷ್ಟಿನೆ ಭವತಾಪ ವಿನಾಶನಾಯ ದಿವ್ಯ ಚಂದನಂ ನಿರ್ವಪಾಮಿ. ಅಮಿತ ಅಕ್ಷಯ ಸುಗತ ಕಾರಣ ದಿವ್ಯ ಅಕ್ಷತ ಪುಂಜತಿ ಸಕಲ ಗುಣಗಳ ಪೂಜೆ ಮಾಡುವೆ ಸುಖವ ನೀಡು ನಿವೇಗದಿ. ಸಕಲ ಗುಣಗಳ ಪೂಜೆ ಮಾಡುವೆ ಸುಖವ ನೀಡು ನಿವೇಗದಿ.
ನಿಮ್ಮ ಅಣ್ಣನ್ ಕೈ ಹಚ್ಚು ಮಾಮಾಗ. ಮಾಮ ಕೈ ಹಚ್ಚು ಪ್ರತೀಕ್ಷಾ.
ಲೋಕ ಪೂಜನೆ.
ಮಾಮ ಕೈ ಹಚ್ಚು.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ರಂ ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ರಂ ಶ್ರೀಮದರ್ಹ ಪರಮೇಶ್ವರೇ ಕಾಮ ಪ್ರಾಣ ವಿಧ್ವಂಸನಾಯ ದಿವ್ಯ ಪುಷ್ಪಂ ನಿರ್ವಪಾಮಿ.
ತೆಗಿ.
ಕ್ಷುತಾರೋ ಈಗ ನೈವೇದ್ಯವನ್ನ ತಟ್ಟೆಯಲ್ಲಿ ಇಟ್ಕೊಳ್ಳಿ. ಚರು ಕ್ಷುತಾರೋಗವ ಬೇಗ ಕ್ಷಮಿಸುವಿ ಎಂದು ಚರುವನ್ನು ತಂದಿಹೆ. ವೀರ ಜಿನ ತವ ಪಾದ ಚರಣದಿ ನಾನು ಶರಣವ ಹೊಂದಿಹೆ.
ಅದೇ ಅದ, ಅದೇ ಅದ.
ವೀರ ದಿವ್ಯ ಪದ ಚಾರು ಗಮನದಿ ನಾನು ಶರಣವ ಹೊಂದಿಹೆ. ಲೋಕ ಪೂಜನೆ.
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ನಮಃ ಶ್ರೀ ಭಗವಾನ್ ಪರಮೇಶ್ವರಿ ಕ್ಷುಧಾರೋಗ ವಿನಾಶನಾಯ ದಿವ್ಯ ನೈವೇದ್ಯಂ ನಿರ್ವಪಾಮಿ ಸ್ವಾಹ. ನೈವೇದ್ಯಕ್ಕೆ ನೈವೇದ್ಯ ಇಲ್ಲ ಅಂದ್ರೆ ಹಾಗೆ ಬೆಳಗ್ಗೆ ಫಲ, ಬಾದಾಮಿ ಮತ್ತೆ ಅದೆಲ್ಲ ಇಟ್ಕೊಂಡು ಬರಬಾರ್ದು. ನಮ್ಮಲ್ಲಿ ಒಂದು ಪರಂಪರೆ ಪದ್ಧತಿ ಬಂದಿ ಸ್ವಾಹ. ಈಗ ಧೂಪವ ಸುಡುವೆ ದ್ರವ್ಯದ ಬೇಗನೆ ಕ್ರೂರ ಕರ್ಮದ ರಾಶಿಗೊಳಿಸಲು ಬೇಗನೆ ಲೋಕ ಪೂಜನೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ನಮಃ. ದ್ರಾಕ್ಷಿ ಕಿತ್ತಳೆ ವಿವಿಧ ಫಲಗಳ ನಿಕರವ ಪಾದ ಕಮಲಗಳಿರಿಸಿ ಬೇಡುವೆ ಮೋಕ್ಷ ಫಲವನ್ನು ಕರುಣಿಸು. ಪಾದ ಕಮಲ ದ್ರವ್ಯ ಇರಬೇಕು. ಎಷ್ಟು? ಇನ್ನೊಂದ್ಸರಿ ಹೇಳಿ. ಐದು, ನಾಲ್ಕು, ಎರಡ. ನನಗೆ ಕೇಳಿಸ್ತಿಲ್ಲ. ಹಾ. ಹೂಯಿಸಿ ಭಕ್ತಿ ಭಾವದಿ ಅರ್ಘ್ಯವೇತುವೆ ಪರಮ ಪದವಿಯ ಹೂಯಿಸಿ ಲೋಕ ಪೂಜ್ಯನೆ. ಈಗ ಶಾಂತಿ ದಾರವನ್ನ ತೆಗೆದುಕೊಳ್ಳಿ. ವಿಶ್ವಶಾಂತಿಯ ಸೂತ್ರ ಜಿನಪನ ಭಕ್ತಿ ಪೂಜೆಯ ಮಾಡುವೆ, ಸರ್ವಲೋಕಕ್ಕೆ ಶಾಂತಿ ನೀಡುವ ಶಾಂತಿ ಧಾರೆಯ ಮಾಡುವೆ.
ಓಂ ಹ್ರೀಂ ಶ್ರೀಂ ಕ್ಲೀಂ ಶಿವ ಸುಖದಾನಿ ತ್ರಿಭುವನ ಮಾನಿ ಮಹಿಚಲೆ ತುಮ ಹೋ ಪರಕಾಶಕ ಪರಮ ವಿನಾಶ ಶಂಕರ ಕಿ ಧುನಿ ಗಣಧರನೆ ಸುನಿ ಅಂಕರ ಚೇ ಜುನಿ ಜ್ಞಾನ ದಹಿ ಸೋ ಜಿನವರ ವಾಣಿ ಶಿವ ಬ್ರಹ್ಮ ಮುಪ್ಪತ್ತೊಂದು ದ್ವಾದಶಾಂಗ ಚಂಗ ತೀರ್ಥಂಕರ ಕಿ ಧುನಿ ಗಣಧರನೆ ಸುನಿ ಅಂಗರ ಚೇ ಜುನಿ ಜ್ಞಾನ ಮಹಿ ಸೋ ಜಿನವರ ವಾಣಿ ಶಿವ ಸುಖದಾನಿ ತ್ರಿಭುವನ ಮಾಣಿ ಪೂಜ್ಯ ಮಹಿ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಸರಸ್ವತಿ ದೇವಿಯೇ ನಮಃ. ಶಾಂತಿಧಾರಾಂ ನಿರೂಪಾಮಿ ಸ್ವಾಹಾ. ಪುಷ್ಪಾಂಜಲಿ. ನಮೋಸ್ತೆ ಕುಸುಮಂ.
ಅಕ್ಷತೆ ತಗೊಳ್ಳಿ. ಆಂಜಲಿ. ಓಂ ನಮೋ ಅರಹಂತಾಣಂ.
ಭಾವನೆಯಿಂದ ಅಷ್ಟವಿಧಾರ್ಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಹೇಗೆ ಅಷ್ಟವಿಧಾರ್ಚನೆ ಮಾಡಬೇಕು ಎಂಬುದೆಲ್ಲರಿಗೂ ಗೊತ್ತಾಯ್ತಲ್ಲ. ನಾವೇನು ಹಾಕೋಬೇಕು, ಸ್ಥಾಪನೆ ಹೆಂಗೆ ಮಾಡಬೇಕು, ಅರ್ಪಣೆ ಮಾಡ್ತಕ್ಕಂಥದ್ದು, ಧೂಪಕ್ಕೆ ಲವಂಗವನ್ನ ಸ್ವಲ್ಪ ದೀಪಕ್ಕೆ ಇಡು ಮಾಡ್ತಕ್ಕಂಥದ್ದು, ದೀಪಕ್ಕೆ ಬರೀ ಕೊಬ್ಬರಿಯ ಒಂದು ಚೂರನ್ನ ಇಟ್ಕೊಂಡು ನಾವು ದೀಪ ಎಂಬುದಾಗಿ ಬೆಳಗತಕ್ಕಂಥದ್ದು. ಅದನ್ನ ಯಾರು ಕೂಡ ನಮ್ಮ ಪರಂಪರೆ ಏನಿದೆ ನಾವು ಮಾಡ್ತಕ್ಕಂಥ ಕೂಡ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಆ ಭಾವನೆಯನ್ನ ಇಟ್ಕೊಂಡು ಅರ್ಪಣೆಯನ್ನ ಬಹಳ ಭಕ್ತಿಯಿಂದ ಭಾವನೆಯಿಂದ ಮಾಡಬೇಕು. ಈಗ ಜನಿವಾರ ಕೊಡಿ, ಜನಿವಾರವನ್ನ ಹಾಕಿಸ್ತಾರೆ. ನಾವು ಜನಿವಾರ ಹೇಗೆ ಈ ಮೂರನ್ನ ಪಾಲನೆ ಮಾಡ್ತೇನೆ ಎಂಬತಕ್ಕಂಥ ಭಾವನೆಯಿಂದ ಜನಿವಾರವನ್ನ ಹಾಕೊಳ್ತೇವೆ. ಜನಿವಾರದಲ್ಲಿ ಮೂರು ಎಳೆ, ಮತ್ತೆ ಆ ಮೂರು ಎಳೆಗೆ ಒಂದೊಂದರಲ್ಲಿ ಒಂಬತ್ತೊಂಬತ್ತು ಎಳೆಯನ್ನ ಸೇರಿಸಿ ಒಂದು ಎಳೆಯನ್ನ ಮಾಡಿರ್ತಾರೆ. ಜನಿವಾರ ಎಲ್ಲರಿಗೂ ಬರ್ದಿದೆಯಲ್ಲ, ಜನಿವಾರ ಬರ್ದಿರ್ತಕ್ಕಂಥದ್ದು ಜನಿವಾರವನ್ನ ಇಟ್ಕೊಳ್ಳಿ. ಹೊನ್ನಿನವರೆಗೆ ಏನು ಮಾಡಬೇಕು? ಇಲ್ಲಿವರೆಗೆ ಹತ್ತು ವರ್ಷದ ಮುಂಚೆ ತಾವು ಹೇಗಿದ್ರಿ, ಹತ್ತು ವರ್ಷದ ನಂತರ ವ್ರತೋಪದೇಶ ತೆಗೆದುಕೊಂಡ ಮೇಲೆ.
ಸೂರ್ಯ ಮುಳುಗಿದ ನಂತರ ಏನಾಗುತ್ತೆ, ಪ್ರತಿಯೊಂದು ಆಹಾರ ಪದಾರ್ಥಗಳಲ್ಲಿ ಸೂಕ್ಷ್ಮ ಕ್ರಿಮಿಕೀಟಗಳು ಜಾಸ್ತಿ ಆಗ್ತದೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಊಟ ಉಪಕಾರ ಉಪ ಉಪಹಾರಗಳನ್ನ ಮಾಡಬಾರದು ಅಂತ ಹೇಳಿ ಹೇಳ್ತಾರೆ. ಹಾಗೆ ನೋಡಿ, ನೀವೆಲ್ಲ ಎಷ್ಟು ನಿಮ್ ಕೈಲಾಗ್ತದೆ ಈಗಿನ ಪರಿಸ್ಥಿತಿಯಲ್ಲಿ ಆ, ನೀವೆಲ್ಲ ಕೂಡ ಮಾಡ್ಬೇಕಾಗ್ತದೆ. ನೀವು ತಂದೆ ತಾಯಿಯಂದ್ರು ಕೂಡ ಮಕ್ಕಳಿಗೆ ಬಾಲ್ಯಾವಸ್ಥೆಯಿಂದ ನೀವು ಹೇಳ್ಕೊಡ್ತಾ ಹೇಳ್ತಾ ಬಂದ್ರೆ ಪ್ರತಿಯೊಂದು ಆಗ್ತದೆ. ಏನಕ್ಕಂದ್ರೆ ಸಣ್ಣ ವಯಸ್ಸಿನಲ್ಲಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದೆ ಅಂತ, ಹೌದಾ? ಈಗ ಏನಿದ್ರು ಕೂಡ ನೀವು ಸಣ್ಣ ಮಕ್ಕಳಲ್ಲಿ ಏನು ನಮ್ಮ ಬಾಲ್ಯಾವಸ್ಥೆಯಲ್ಲಿ ಇದ್ದಾಗ ನಮ್ಮ ತಾಯಿ ಪ್ರತಿದಿನ ಆರು ಗಂಟೆಗೆ ನಮ್ದು ಕ್ಲೋಸ್ ಮನೇಲಿ, ಏನ ಆರು ಗಂಟೆ ನಂತರ ನಮ್ಮಲ್ಲಿ ಏನು ಇರ್ಲಿಲ್ಲ, ಆರು ಗಂಟೆಗೆ ಆಹಾರ ಎಲ್ಲ ಕ್ಲೋಸ್. ಹಾಗೆ ಆ ಒಂದು ಆ ಒಂದು ನಿಯಮಗಳನ್ನ ತಂದೆ ತಾಯಿಯಂದ್ರು ಮಕ್ಕಳಿಗೆ ಈಗಲಿಂದಲೇ ಸಣ್ಣ ವಯಸ್ಸಿನಿಂದಲೇ ಆ ಒಂದು ಪದ್ಧತಿಯನ್ನ ನೀವೆಲ್ಲ ತರಬೇಕಾಗ್ತದೆ. ಹಾಗೆ ರಾತ್ರಿ ಭೋಜನ ತ್ಯಾಗ, ಹಾಗೆ ಜಲಗಾನ, ನೀರನ್ನ ಸೋಸಿ ಕುಡಿಬಾರ್ದು, ಹೌದಾ? ನೀರು ಬಿಸ್ಲೇರಿ ಬಾಟ್ಲಿ ಬಂದ್ಬಿಟ್ಟಿದೆ, ಹೌದಾ? ಆ ಯಾಕೆ ಬಂದಿದೆ? ಜೈನ ಧರ್ಮದ ತತ್ವ ಸಿದ್ಧಾಂತಗಳನ್ನ ಸೈಂಟಿಸ್ಟ್ಗಳು ಈಗ ತಿಳ್ಕೊಂಡು ಈಗ ನಾವು ಕಂಡು ಹಿಡಿದ್ವಿ ಕಂಡು ಹಿಡಿದ್ವಿ ಅಂತಾರೆ ಅಲ್ಲ. ನಮ್ಮ ಪೂರ್ವಾಚಾರ್ಯರು ತೀರ್ಥಂಕರಗಳು ಆವಾಗ್ಲೇ ಹೇಳಿದ್ದಾರೆ, ನೀರನ್ನ ಸೋಸ್ ಕುಡಿಬೇಕು, ಇಲ್ಲಾಂದ್ರೆ ಅದರಲ್ಲಿ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳಿರ್ತದೆ, ಸಣ್ಣ ಸಣ್ಣ ಕ್ರಿಮಿಗಳಿರ್ತದೆ ಅಂತ ಹೇಳಿ. ಹಾಗೆ ನೀರನ್ನ ಏಳು ಪದರ ಬಟ್ಟೆ ಬಟ್ಟೆಯನ್ನ ಏಳು ಪದರ ಇರುತ್ತಲ್ಲ, ಈಗ ಒಂದ್ ಬಟ್ಟೆ ಅಂತಂದ್ರೆ ಇದು ಸಿಂಗಲ್ ಅಲ್ಲ, ಏಳು ಪದರ ಬಟ್ಟೆ ಹಾಕಿ ನೀರು ಸೋಸ್ಬೇಕಂತ. ಮನೆಯಲ್ಲಿ ಏನ್ ಮಾಡ್ತೀರಿ, ಒಂದು ನೀರು ಸೋಸಕ್ ಬರಲ್ಲ ಅಂತ ಒಂದು ಪದರ ಹಾಕೋದು ಕಷ್ಟ ಆಯ್ತು, ಹೌದಾ? ಮನೆಯಲ್ಲೆಲ್ಲ ಸೋಸ್ತೀರಾ ನೀರು? ಏಳು ಪದರ ಹಾಕ್ತೀರಾ? ಸೋಸದೆ ಗೊತ್ತಿಲ್ಲ ಹೆಣ್ಮಕ್ಳಿಗೆ, ಗೊತ್ತಿದ್ಯಾ? ಏಳು ಪದರ ಬಟ್ಟೆಯಲ್ಲಿ ನೀರನ್ನು ಸೋಸ್ಬೇಕು ಅಂತ ಹೇಳ್ತಾರೆ. ನೀರ್ ಸೋಸಾದ್ಮೇಲೆ ಏನ್ ಮಾಡ್ಬೇಕು? ಈಗ ಬಾವಿಯಿಂದ ನೀರ್ ತೆಗಿತೀರಿ, ಹೆಣ್ಮಕ್ಳೆಲ್ಲ ಕೇಳ್ಕೊಳ್ಳಿ, ಬಾವಿಯಿಂದ ನೀರು ತೆಗೆದ್ಮೇಲೆ ಅಲ್ಲೇ ಸೋಸಿ ಆ ಸೋಸಿದ ಬಟ್ಟೆಯಲ್ಲಿ ಏನ್ ಕ್ರಿಮಿಗಳು ಉಳಿದಿದ್ರೆ ಮತ್ತೊಂದನ್ನು ತೊಳೆದು ಬಾವಿಗೆ ಬಿಡ್ಬೇಕಂತ. ಇಲ್ಲಾಂದ್ರೆ ಏನಾಗತ್ತೆ, ಆ ಜೀವಿಗಳು ಸಾಯ್ತದೆ, ಹೌದಾ? ವಾಪಸ್ಸು ಆ ಬಾವಿಗೆ ಬಿಡ್ಬೇಕು ಅಂತ. ಅಂದ್ರೆ ಜೈನ ಸಿದ್ಧಾಂತ, ಜೈನ ದರ್ಶನ ಅಷ್ಟೊಂದು ಸೂಕ್ಷ್ಮ ಆ ಸೂಕ್ಷ್ಮವಾಗಿದೆ. ಹಾಗೆ ಅಷ್ಟೊಂದು ಸೂಕ್ಷ್ಮ ಜೀವಿಗಳನ್ನು ಕೂಡ ಅದರ ರಕ್ಷಣೆ, ಅದರ ಒಂದು ಅಹಿಂಸೆಗೂ ಕೂಡ ಬಹಳ ಒಂದು ಪ್ರೇರಣೆಯನ್ನ ನೀಡಿದೆ. ಹಾಗಾಗಿ ನಾವೆಲ್ಲ ಏನ್ ಮಾಡ್ಬೇಕು, ಪ್ರತಿದಿನ ನೀರನ್ನ ಸೋಸಿ ಕುಡಿಯುವಂತಹ ಒಂದು ಆ ಕ್ರಮವನ್ನ ಮನೆಯಲ್ಲೇ ಮನೆಯವರೆಲ್ಲರೂ ಕೂಡ, ಶ್ರಾವಕಿಯರೆಲ್ಲರೂ ಕೂಡ ಅದ ಅದರ ಒಂದು ಪರಂಪರೆಯನ್ನ ಶುರು ಮಾಡ್ಬೇಕು. ಎಲ್ಲ ಮಾಡ್ತಿದ್ದಾರೆ, ಹಳ್ಳಿ ಭಾಗದಲ್ಲಿದೆ, ಪೇಟೆ ಭಾಗದಲ್ಲೆಲ್ಲ ಈಗ ಬಹಳ ಕಡಿಮೆ ಆಗಿದೆ. ಫಿಲ್ಟರ್ ನೀರು ಡೈರೆಕ್ಟ್ ಬರುತ್ತೆ, ಏನು ಅಕ್ವಾಗಾರ್ಡ್ ಎಲ್ಲ ನೀರು ಕುಡಿಯುವಂತ ಪದ್ಧತಿ ಬಂದಿದೆ. ಅದು ಯಾವುದೇ ಫಿಲ್ಟರ್ ಇದ್ರೂ ಕೂಡ ನಮ್ಮ ಧರ್ಮದ ಪರಂಪರೆಯಂತೆ ನಾವು ನೀರನ್ನ ಸೋಸಿ ಕುಡಿಯುವಂತಹ ಒಂದು ರೂಢಿಯನ್ನ ಆಗ್ತದೆ. ಹಾಗೆ ಈ ಎಲ್ಲ ವ್ರತ ನಿಯಮಗಳನ್ನ ನೀವು ಈ ಬಾಲ್ಯಾವಸ್ಥೆಯಿಂದಲೇ ಪ್ರಾರಂಭ ಮಾಡಿದ್ರೆ ಏನಾಗ್ತದೆ, ಮುಂದೆ ನಮ್ಮ ಜೀವನ ಬಹಳ ಸುಖಕರವಾಗಿರ್ತದೆ, ಸಂತೋಷಕರವಾಗಿರ್ತದೆ. ಹಾಗೆ ನಮ್ಮಲ್ಲಿ ಎಲ್ಲಾ ರೀತಿಯಾದಂತಹ ಕರ್ಮಗಳು ಈಗಲಿಂದಲೇ ನಾಶವಾಗ್ತಾ ಬರ್ತದೆ. ಹಾಗೆ ಪ್ರತಿನಿತ್ಯ ಏನ್ ಮಾಡ
ನಮಸ್ತೆ ನಮಃ. ಓಂ ಸಮ್ಯಕ್ ದರ್ಶನ ಜ್ಞಾನ
ನೀವು ಇಲ್ಲಿ ಎರಡ್ ಮಾಡ್ಕೊಂಡ್ರೆ ಎಲ್ಲಿ ಯಾವ
ಕಂಠಾಭರಣಮಸ್ತು.
ಎರಡು ಮಾಡ್ಕೊಂಡು ಒಂದ್ ಎರಡು.
ಚಾರಿತ್ರಾಯ ನಮಃ. ಕಂಠಾಭರಣಮಸ್ತು.
ಜಯ ಮಾಡಲ್ಲೇ. ಎರಡ್ ಸೆಕೆಂಡ್ ನಿಂದಿರ್ಬೇಕಲ್ಲ. ಕೆಳಗ್ ಬಗ್ಗೆ ನಮಸ್ಕಾರ ಮಾಡ್ಬೇಕು.
ಕೇವಲ ಜ್ಞಾನ ಸಾಮ್ರಾಜ್ಯ ರತ್ನತ್ರಯ
ಕೆಳಗ್ ಬಗ್ಗೆ ನಮಸ್ಕಾರ ಮಾಡು.
ಓಂ
ನೋಡ, ದೊಡ್ಡವ್ರು ಹೋದ್ರು ಹೋಗಕ್ಕಾಗಲ್ಲ.
ಬಾ ಬೇಗ ಅವ್ರಿಂದ.
ಎಲ್ಲರೂ ಕೂಡ ಈಗ ಜನಿವಾರ ಹಾಕಿಸ್ಕೊಂಡಿದ್ವಿ. ನಂತರ ವಿಸರ್ಜನೆ ಕಾರ್ಯಕ್ರಮ ಇದೆ. ಅದಕ್ಕಿಂತ ಮುಂಚೆ ಒಂದು.